ಹದಿನೆಂಟು ಹತ್ತೊಂಬತ್ತನೇ ತಾರೀಕು ಒಂದು ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಅವರು ಐವತ್ತನೇ ವರ್ಷ ಆಯಿತು A K B M S ಸ್ಥಾಪನೆಯಾಗಿ. A K B M S ಸ್ಥಾಪನೆಯ ಮೂಲ ಉದ್ದೇಶ ಬ್ರಾಹ್ಮಣರ ಸಂಘಟನೆ, ಸ್ವಾವಲಂಬನೆ ಮತ್ತು ಸಂಸ್ಕಾರ. ಈ ಮೂರು ಆಧಾರ ಸ್ತಂಭಗಳ ಮೇಲೆ A K B M S ಸ್ಥಾಪನೆಯಾಯಿತು ಐವತ್ತು ವರ್ಷಗಳ ಹಿಂದೆ. ಈಗ ಅಶೋಕ್ ಹಾರನಹಳ್ಳಿಯವರು ಈ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ನಮಗೆ ಬ್ರಾಹ್ಮಣರ ಈ ಕಾರ್ಯಕ್ರಮಕ್ಕೆ ಸಂತೋಷ ಇದೆ. ಆದರೆ ಎಲ್ಲ ಬ್ರಾಹ್ಮಣರನ್ನು ಸಂಘಟಿಸಿ ಈ ಕಾರ್ಯಕ್ರಮ ಮಾಡಬೇಕು ಅಂಥೇಳಿ ಅವ್ರದ್ದು ಫಸ್ಟ್ ನವೆಂಬರ್ದಲ್ಲಿ ಆಮಂತ್ರಣ ಪತ್ರಿಕೆ ಬಂತು. ಆಮಂತ್ರಣ ಪತ್ರಿಕೆ ನೋಡಿದಾಗ ನಮ್ಮ ಅಲಗೂರು ಸರು ಅವ್ರಿಗೊಂದು ಮೇಲ್ ಮುಖಾಂತರ ತಿಳಿಸಿದರು, ನೋಡಿ ಇದರಲ್ಲಿ ನಾವೆಲ್ಲ ಬ್ರಾಹ್ಮಣರು, ನಾವು ಮೊದಲು ಬ್ರಾಹ್ಮಣರು, ಆಮೇಲೆ ನಮ್ಮ ಶಾಖೆ, ಆಮೇಲೆ ನಮ್ಮ ಶಾಖಾ ಗುರುಗಳು. ಅದರಲ್ಲಿ ನಮ್ಮ ಶಾಖಾ ಗುರುಗಳು ನಾವು ಯಾಜ್ಞವಲ್ಕ್ಯರ ಪರಂಪರೆಯಲ್ಲಿ ಬಂದ ಪೀಠವನ್ನು, ನಮ್ಮ ಪೀಠಾಧಿಪತಿಗಳನ್ನು, ಶುಕ್ಲ ಯಜುರ್ವೇದಿಗಳನ್ನು ಈ ನಿಮ್ಮ ಕಾರ್ಯಕ್ರಮದಲ್ಲಿ ಅವರನ್ನು ಆಹ್ವಾನ ಮಾಡಿಲ್ಲ ಮತ್ತು ಶ್ರೀ ಯಾಜ್ಞವಲ್ಕ್ಯರ ಗುರುಗಳ ಭಾವಚಿತ್ರವನ್ನು ಕೂಡ ಇದರಲ್ಲಿ ನೀವು ಹಾಕಿಲ್ಲ ಅಂತ ಹೇಳಿ ಇವರು ಅವರಿಗೆ ಮನವಿ ಮಾಡಿಕೊಂಡ್ರು. ಈ ಒಂದು ಇಮೇಲ್ ಮೂಲಕ ಕೂಡ ಒಂದು ಮನವಿ ಪತ್ರವನ್ನು ಕಳಿಸಿದ್ರು. ಅದಕ್ಕೂ ಅವರ ಕಡೆಯಿಂದ ಏನೂ ರಿಪ್ಲೈ ಬರಲಿಲ್ಲ. ಆಮೇಲೆ ನಮ್ಮ ಸಮಾಜದ ಸಂಘ ಸಂಸ್ಥೆಗಳು ಕೂಡ ಅಶೋಕ್ ಹಾರನಹಳ್ಳಿ ಅವರಿಗೆ ಪರ್ಸ್ನಲ್ ಆಗಿ ಮೀಟಾಗಿ ಅವರಲ್ಲಿ ಟೆಲಿಫೋನಿಕಲಿ ಮಾತಾಡಿ, ನೋಡಿ ಶುಕ್ಲ ಯಜುರ್ವೇದ ಬ್ರಾಹ್ಮಣರಲ್ಲಿ ಇರುವಂಥ ಒಂದು ದೊಡ್ಡ ಸಮಾಜ ಇದೆ, ನೀವು ಬ್ರಾಹ್ಮಣರನ್ನ ಎಲ್ಲರೂ ನೀವು ಅಧ್ಯಕ್ಷರಾದ್ದರಿಂದ ಎಲ್ಲ ಬ್ರಾಹ್ಮಣರನ್ನು ಜೊತೆಗೂಡಿಸಿಕೊಂಡು ಈ ಕಾರ್ಯಕ್ರಮ ಮಾಡಬೇಕಾದದ್ದು ನಿಮ್ಮ ಕರ್ತವ್ಯ, ಅದಕ್ಕೆ ನೀವು ಎಲ್ಲರನ್ನೂ ಒಗ್ಗೂಡಿಸಿ ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಎಲ್ಲರೂ ಅವರನ್ನು ರಿಕ್ವೆಸ್ಟ್ ಮಾಡಿದ್ರು. ಆದರೆ ಅವರಿಂದ ಯಾವುದೋ ಒಂದು ಪಾಸಿಟಿವ್ ಉತ್ತರ ಬರಲಿಲ್ಲ. ಈಗ ರೀಸೆಂಟಾಗಿ ಅವರೊಂದು ಮೊನ್ನೆ ಒಂದು ಕಾನ್ಫರೆನ್ಸ್ ಮಾಡಿದ್ರು. ಅದರಲ್ಲಿ ತಾವೇ ಹೇಳ್ತಾರೆ, ಯಾಜ್ಞವಲ್ಕ್ಯರು ಬರೆದಂಥ ಸಿದ್ಧಾಂತಗಳಿಗೆ ಶಂಕರಾಚಾರ್ಯರು ಭಾಷ್ಯ ಬರೆದ್ರು ಅಂತೇಳಿ. ನಿಮಗೆ ಯಾಜ್ಞವಲ್ಕ್ಯರು ಬರೆದಂಥ ಸಿದ್ಧ ಭಾಷ್ಯ ಬರೆದ್ರು ಅಂತ ಹೇಳ್ತೀರಿ, ಆದರೆ ನೀವು ಯಾಜ್ಞವಲ್ಕ್ಯ ಗುರುಗಳನ್ನು ಈ ಕಾರ್ಯಕ್ರಮದಲ್ಲಿ ಅವ್ರ ಫೋಟೋ ಹಾಕಲಿಕ್ಕೆ, ಆಮೇಲೆ ಯಾಜ್ಞವಲ್ಕ್ಯ ಗುರುಗಳ ಒಂದು ಫಾಲೋವರ್ಸು ಶುಕ್ಲ ಯಜುರ್ವೇದಿಗಳು, ಆ ಶುಕ್ಲ ಯಜುರ್ವೇದಿಗಳ ಶಾಖೆಯ ಪೀಠ ನಮ್ಮ ಇಡೀ ಭಾರತಕ್ಕೆ ಒಂದೇ ಪೀಠ, ಹುಣಸೆಹೊಳೆ ಶ್ರೀಮತ್ ಕಣ್ಣುಮಠ ಮೂಲ ಮಹಾಸಂಸ್ಥಾನ, ಆ ಪೀಠಾಧಿಪತಿಗಳನ್ನು ನೀವು ಕಾರ್ಯಕ್ರಮಕ್ಕೆ ಕರೆದಿಲ್ಲ. ಈ ವಿಷಯವಾಗಿ ಹಲವಾರು ಸಂಘ ಸಂಸ್ಥೆಗಳು ಮಾತನಾಡಿದರು. ಆಮೇಲೆ ನಮ್ಮ ಅಲಗೂರು ಸರ್ ವಿನಂತಿ ಪತ್ರವನ್ನು ಅವರಿಗೆ ಕಳಿಸಿದ್ರು. ಏನಾದರೂ ಅವರು ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ. ಆಮೇಲೆ ನೀವು ಇನ್ನೊಂದು ಆಮಂತ್ರಣ ಪತ್ರಿಕೆಯಲ್ಲಿ ನೋಡಿ, ಅವರು ಇನ್ನೊಂದು ಸ್ಟೇಟ್ಮೆಂಟ್ ಕೊಟ್ಟರು, ಶೃಂಗೇರಿ ಶ್ರೀಗಳ ಆಜ್ಞೆ ಆಗಿದೆ, ನಮಗೆ ಮತ್ತೆ ಯಾವ ಶ್ರೀಗಳ ಆಜ್ಞೆ ಬೇಕಾಗಿಲ್ಲ ಅಂತೇಳಿ.
ಇದು ಬೀಯಿಂಗ್ ಎ ಪ್ರೆಸಿಡೆಂಟ್, ಈ ಬ್ರಾಹ್ಮಣರ ಒಂದು ಮುಖಂಡತ್ವ ವಹಿಸಿದವರು ಈ ಥರನಾಗಿ ಮಾತಾಡೋದು ಎಷ್ಟರ ಮಟ್ಟಿಗೆ ಸಮಂಜಸ ವಿಚಾರ ಮಾಡುವಂಥದ್ದು. ಆಮೇಲೆ ಅವರ ಆಮಂತ್ರಣ ಪತ್ರಿಕೆಯನ್ನು ನೀವು ಸೂಕ್ಷ್ಮವಾಗಿ ಪರಿಗಣಿಸಿ ನೋಡಿದರೆ ಶ್ರೀ ಶಂಕರ ಶಂಕರಾಚಾರ್ಯ ಮಠದ ಪೀಠಾಧಿಪತಿಗಳನ್ನ ಪ್ರಮುಖವಾಗಿಟ್ಟುಕೊಂಡು ಅವರನ್ನೇ ಪ್ರಧಾನವಾಗಿದ್ದಾರೆ. ಅದರಲ್ಲಿ ನಮ್ಮ ಮಧ್ವ ಮಠದ ಸಂಪ್ರದಾಯ ಪೀಠಾಧಿಪತಿಗಳನ್ನು ಅಷ್ಟರ ಮಟ್ಟಿಗೆ ಪ್ರಾಮುಖ್ಯತೆ ಕೊಟ್ಟಿಲ್ಲ. ಇವೆಲ್ಲ ಅಂಶಗಳನ್ನು ನಾವು ಅವರ ಗಮನಕ್ಕೆ ತಂದರೂ ಕೂಡ ಅದನ್ನು ಏನೂ ಚೇಂಜಸ್ ಆಗಲಿಲ್ಲ. ಅದಕ್ಕೆ ನಾವು ಈ ವಿಷಯವನ್ನು ಮಾಧ್ಯಮದವರು ಈಗಾಗಲೇ ಅವರಿಗೆ ಸಾಕಷ್ಟು ಲೆಟರ್ಗಳನ್ನು ಕೊಟ್ಟಿದ್ದೇವೆ. ನಾವು ಕಮ್ಯುನಿಕೇಷನ್ ಮಾಡಿದ್ರು ಏನೂ ಆಗಲಿಲ್ಲ ಅಂತ ನಾವು ಮಾಧ್ಯಮ ಮುಖಾಂತರ ಈ ಎಲ್ಲ ವಿಷಯಗಳನ್ನು ತಿಳಿಸ್ಲಿಕ್ಕೆ ಪ್ರ ಪ್ರಯತ್ನ ಪಡ್ತಾ ಇದ್ದೇವೆ. ಎಲ್ಲ ಮುಗಿದ ಮೇಲೆ ಅವರು ಯಾವುದೂ ಆಗಲಿಲ್ಲ ಅನ್ನೋ ಸಲುವಾಗಿ ನಮ್ಮ ಅಲಗೂರು ಸರ್ ಏನಾದರೂ ನಾವು ಇದನ್ನು ಕಾನೂನಾತ್ಮಕವಾಗಿ ಹೋರಾಟ ಮಾಡೋಣ ಅಂತ ಒಂದು ನಿರ್ಣಯಕ್ಕೆ ಬಂದು ನಾವು ಕಾನೂನಾತ್ಮಕವಾಗಿ ಹೋರಾಡಲಿಕ್ಕೆ ಪ್ರ ಸ್ಟಾರ್ಟ್ ಮಾಡಿದೆವು. ಕಾನೂನಾತ್ಮಕವಾಗಿ ಹೋರಾಟದಲ್ಲಿ ನಾವು ಏನೇನು ಸ್ಟೆಪ್ಸ್ ತೊಗೊಂಡೆವು, ಏನಾಯ್ತು ಅನ್ನೋದು ನಮ್ಮ
ಕಾನೂನು ಸಲಹೆಗಾರ
ಕಾನೂನು ಸಲಹೆಗಾರ.
ಯಾವಾಗ ನಮ್ಮ ಒಂದು ಕಣ್ವ ಮಠದ ಆಡಳಿತಾಭಿವೃದ್ಧಿ ಟ್ರಸ್ಟ್ ಅವರಿಗೆ ಅನೇಕ ಬಾರಿ ಮನವಿ ಸಲ್ಲಿಸಿದರೂ ಕೂಡ ಅವರು ಅದಕ್ಕೆ ಪ್ರತಿಕ್ರಿಯಿಸದೇ ಇದ್ದಾಗ ಇವರು ಕಾನೂನಾತ್ಮಕ ಹೋರಾಟ ನಿರ್ಧಾರ ತೆಗೆದುಕೊಂಡ ನಂತರ ನಾವು ಅವರ ವಿರುದ್ಧ ಅನೇಕ ದಾವೆಗಳನ್ನು ಸಂಬಂಧಪಟ್ಟ ಹಲವಾರು ಕೋರ್ಟ್ಗಳಲ್ಲಿ ಅವ್ರ ವಿರುದ್ಧ ದಾವೆ ಹೂಡಿದ್ವಿ. ದಾವೆ ಹೂಡಿದಲ್ಲಿ ಪ್ರಥಮವಾಗಿ ಅವರು ಏನು ಮಾಡಿದರು, ನಾವು ಕರಪತ್ರಗಳನ್ನು ಅದನ್ನು ತಾವು ಬಹಿರಂಗ ಪಡಿಸಬಾಡ್ರಿ, ಇದನ್ನು ನೀವು ಯಾವುದೇ ಕಾರಣಕ್ಕೂ ಸರ್ಕ್ಯುಲೇಟ್ ಮಾಡಬಾಡ್ರಿ ಅಂತ ನಾವು ಅದರ ವಿರುದ್ಧ ನಾವು ಸ್ಟೇ ತೊಗೊಂಡು ಬಂದ್ವಿ. ಸ್ಟೇ ಅದನ್ನು ಗ್ರ್ಯಾಂಟ್ ಆಯಿತು. ಸ್ಟೇ ಗ್ರ್ಯಾಂಟ್ ಆದ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅದನ್ನು ಅವರು ಬೆಂಗಳೂರು ಸಾರಿ ಧಾರವಾಡ ಉಚ್ಚ ನ್ಯಾಯಾಲಯದ ಪೀಠದಲ್ಲಿ ಅವರು ಅದನ್ನು ವೆಕೇಟ್ ಮಾಡಿಸಿದರು. ನಂತರ ಇನ್ನೂ ಹಲವಾರು ಕೋರ್ಟ್ಗಳಲ್ಲಿ ಅದೇ ದಾವೆಗೆ ಅನುಗುಣವಾಗಿ ಸುವರ್ಣ ಮಹೋತ್ಸವ ಕಾರ್ಯಕ್ರಮಕ್ಕೆ ಏನಂತಂದರೆ ನಾವು ಸ್ಟೇ ತೊಗೊಂಡು ಬಂದ್ವಿ. ಆ ಸ್ಟೇ ಈಗ ಆಲ್ರೆಡಿ ಏನಂತಂದರೆ ಚಾಲ್ತಿಯಲ್ಲಿದೆ. ಈಗ ಅದರ ಸಂಬಂಧ ಅಂದರೆ ನ್ಯಾಯಾಲಯದಲ್ಲಿ ಬಂದಿರತಕ್ಕಂಥ ತಡೆಯಾಜ್ಞೆ ಏನಪ್ಪ ಅಂತಂದರೆ ಈಗ ನಾವು ಆಲ್ರೆಡಿ ರವಾನಿಸಿದ್ದೀವಿ. ಅವರು ಕೂಡ ಯಾರು ಅಧ್ಯಕ್ಷರು ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ ಇವರು ಈ ಒಂದು ಕಾನೂನಿಗೆ ಗೌರವ ಕೊಟ್ಟು ಈ ಕಾರ್ಯಕ್ರಮಗಳನ್ನು ಸ್ಥಗಿತಗೊಳಿಸಿದರೆ ಕಾನೂನು ಪ್ರಕ್ರಿಯೆಗಳಿಗೆ ಗೌರವ ಕೊಟ್ಟಂತಾಗುತ್ತೆ ಅಂತ ಈ ಮೂಲ ಪತ್ರಿಕಾಗೋಷ್ಠಿಯ ಮುಖಾಂತರ ನಾವು ಅವರಿಗೆ ತಿಳಿಯಬಯಸುತ್ತೇವೆ.
ಕಿವಿಟ್ಟು
ಪೀಠದಲ್ಲಿ ನಾವು ಸ್ಟೇ ವಿರುದ್ಧ ಕೇವೇಟು ಫೈಲ್ ಮಾಡಿದ್ವಿ. ಆದರೆ ಆ ಕೇವೇಟನ್ನು ಅವರು ಹೈಡ್ ಮಾಡಿಕೊಂಡು ಅದನ್ನು ವೆಕೇಟ್ ಮಾಡಿಸಿದ್ರು. ಆ ವೆಕೇಟ್ ಮಾಡಿದ್ರ ಸಂಬಂಧ ನಾವೇನು ಮಾಡಿದ್ವಿ, ಅದನ್ನು ಆಲ್ರೆಡಿ ಅದನ್ನು ಚಾಲೆಂಜ್ ಮಾಡಿದ್ದೀವಿ ಅಪಿಲೇಟ್ ಕೋರ್ಟಲ್ಲಿ. ಅದು ಪ್ರೊಸೀಡಿಂಗ್ ಏನಂತಂದರೆ ಪೆಂಡಿಂಗ್ ಇದೆ.
ಹನ್ನೊಂದು ಹತ್ತು ವರ್ಷ ಹಿಂದಿನ ಫಿಗರ್ ಅದು. ಈಗ ಮತ್ತೆ ಹೆಚ್ಚಾಗಿದೆ. ಅವ್ರು ಹೇಳಿದ ಹದಿನಾಲ್ಕು ಲಕ್ಷ, ಈಗ ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ಲಕ್ಷ ಇರಬೇಕು.
ಸಬ್ ಕಾಸ್ಟ್ ಎಷ್ಟು ಅದಾವ್ರಿ? ಸಬ್ ಕಾಸ್ಟ್
ಸಬ್ ಕಾಸ್ಟು ಕಾಂತರಾಜು ವರದಿ ಪ್ರಕಾರ ನಲವತ್ನಾಲ್ಕು ಸಬ್ ಕಾಸ್ಟ್ ಅವ.
ನಿಮ್ದು ಕಾಸ್ಟ್ ನಿಮ್ದು ಸಬ್ ಕಾಸ್ಟ್
ಸಬ್ ಕಾಸ್ಟ್ ನಮ್ಮದು ಕಣ್ಣು ಶುಕ್ಲೇಜರ್ ಇದೆ.
ಸರ್, ಈಗಾಗಲೇ ನೀವು ಆಲ್ರೆಡಿ ನ್ಯಾಯಾಲಯದ ಮೊರೆ, ನ್ಯಾಯಕ್ಕಾಗಿ ನೀವು ಬೇಡಿಕೆ ಇರೋದು ನ್ಯಾಯಾಲಯದ ಮೊರೆ ಹೋಗೋದು, ಸೂಟ್ ಮಾಡೋ ಅವಶ್ಯಕತೆ ಇಲ್ಲ.
ಹೌದು, ಅಲ್ಲ ನಿನ್ನೆ ಎಸ್ ಒಪ್ಕೊಂಡಿವಿ.
ಆಲ್ರೆಡಿ ನಿಮ್ಗೆ ಏನ್ ಬೇಕಾಗಿರೋದು ನ್ಯಾಯ ಬೇಕಾಗಿದೆ.
ಹೌದು, ಯಾಕೆ ಮಾಡಿದೀವಿ ಅಂತಂದರೆ, ಹೌದು ಇಲ್ಲ ಯಾ ಯಾಕೆ ಮಾಡಿದೀವಿ ಅಂತಂದರೆ ನಿನ್ನೆ ನಿನ್ನೆ ಮೊನ್ನೆ ಒಂದು ಪ್ರೆಸ್ ಮೀಟ್ ಮಾಡಿದ್ರು ಸಾಹೇಬರು, ಹರನಹಳ್ಳಿ ಸಾಹೇಬರು.
ಆಲ್ರೆಡಿ ನ್ಯಾಯಾಲಯದೊಳಗೆ ಇದೀರಿ, ಈಗ ಬಹಿರಂಗವಾಗಿ ಬಂದ್ರೆ ಪ್ರಯೋಜನ ಏನು?
ಅದರಲ್ಲಿ ಆರು ಮಿನಿಟ್ ಮಾತಾಡಿದ್ದಾರೆ. ಕಣ್ಣು ಸ ಕಣ್ಣ ಮಠದವರು ಸ್ವಾಮಿಗಳಿಗೆ ಕರೆಯೋ ಅವಶ್ಯಕತೆ ಇಲ್ಲ, ಎಲ್ಲ ಯತಿಗಳು ಸ್ವತಂತ್ರ ತಾವೇ ಸ್ವಯಂ ಪ್ರೇರಿತವಾಗಿ ಬರಬೇಕು ಮ ನಮ್ಮ ಕಾರ್ಯಕ್ರಮಕ್ಕೆ. ಯಾರು ನಾವು ನೂರು ಮಂದಿ ಸ್ವಾಮಿಗಳು ಯಾರಂತ ಕರೆಯೋಣ, ಒಂದು ವಾರಗಟ್ಟಲೆ ಬೇಕಾಗ್ತದೆ ಸಮ್ಮೇಳನ ಮಾಡಲಿಕ್ಕೆ. ಹಾಗಾದರೆ ಉಳಿದ ಸ್ವಾಮಿಗಳ ಹೆಸರು ಹಾಕಬೇಕಾಗಿತ್ತು. ಯಾಕೆ ಸಾಮಾನ್ಯ ನೀವು ಕರ್ನಾಟಕದ ಎಲ್ಲ ಯತಿಗಳು ಸ್ವಾಗತ ಅಂತ ಹಾಕಬೇಕಾಗಿತ್ತು. ಅದರಲ್ಲಿ ಆಮೇಲೆ ಇನ್ನು ಮುಂದುವರೆದು ಏನು ಮಾತಾಡ್ತಾರೆ, ಕಣ್ವ ಸಮಾಜ ಇದರಲ್ಲಿ ಶುಕ್ಲ ಯಜುರ್ಗಳಲ್ಲಿ ಎರಡು ಪಂಗಡ ಇದೆ, ಒಂದು ಸ್ಮಾರ್ತ ಒಂದು ಬ್ರಾಹ್ಮಣ ಅಂತೇಳಿ.
ಎರಡು ಎರಡು ಪಂಗಡಗಳು ಅವರು ಅವರಲ್ಲಿ ಭಿನ್ನಾಭಿಪ್ರಾಯ.
ಎ ಕೆ ಬಿ ಎಮ್ ಎಸ್ನ ಅಧ್ಯಕ್ಷರಾಗಿ ಒಂದು ಸಂಘಟನೆಯಲ್ಲಿ ಎರಡು ಪಂಗಡ ಅಂತ ಹೇಳೋದು ಅವ್ರ ತಪ್ಪು. ಮೊದಲನೇ ಮಾತು ನಾನು ಸ್ಪಷ್ಟವಾಗಿ ಹೇಳ್ತಾ ಹೇಳ ಬಯಸ್ತಾ ಇದ್ದೀನಿ ತಮಗೆ, ಹಾರನಹಳ್ಳಿ ಸಾಹೇಬರ ಬಗ್ಗೆ ವೈಯಕ್ತಿಕವಾದಂಥ ಯಾವ ರಾಗದ್ವೇಷಗಳು ನಮಗಿಲ್ಲ. ಅವ್ರು ಏನು ಮಾಡಿದ್ರಪ್ಪ ಅಂದರೆ ಇಡೀ ಸಮಾಜವನ್ನು ಸಂಘಟನೆ ಮಾಡೋ ಬದಲಾಗಿ ಸಮಾಜವನ್ನು ಒಡೆಯುವ ಕಾರ್ಯ ನಿರತರಾಗಿದ್ದಾರೆ. ಇದನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ನಾನು. ಇದನ್ನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದೀನಿ, ಮಾನ್ಯ ಸೆಕ್ರೆಟರಿ ಗಮನಕ್ಕೆ ತಂದೀನಿ, ಮಾನ್ಯ ಗುಂಡೂರಾವ್ ಸಾಹೇಬ್ರ ಗಮನಕ್ಕೆ ತಂದೀನಿ. ಅವ್ರಿಗೆ ಮಾಡಿದ ಕಾರ್ಯಗಳು ಏನಂತಂದರೆ ಎಲ್ಲರೂ ಜಕ್ಕೊಂಡು ಹೋಗ್ಬೇಕಾಗಿತ್ತು. ಆ ವಿಷಯ ಆ ಕೆಲಸದಲ್ಲಿ ವಿಫಲರಾಗ್ಯಾರ. ಅದನ್ನು ಅವ್ರು ಎಷ್ಟು ಸರ್ ನಾವು ಕ ಸಾಮಾನ್ಯವಾಗಿ ಒಂದು ಐದಾರು ಸರಿ ಅವ್ರಿಗೆ ಫೋನ್ ಮಾಡಿ ಮಾತಾಡಿದ್ರು ಕೂಡ ಮಾತಾಡಿದ್ರೆ ರೆಡಿ ಇಲ್ಲ. ಒಂದು ವಾಯ್ಸ್ ಮೆಸೇಜ್ ನಮ್ಮ ಹತ್ರ ನಮ್ಮ ವಿಲಾಸರಾವ್ ಅಂತೇಳಿ ನಮ್ಮ ಸ್ನೇಹಿತರು ಮಾತಾಡ್ತಾರೆ, ಅವ್ರು ಏನು ಮಾತಾಡಿದ್ರು ಅಂತೇಳಿ ವಿಲಾಸರಾವ್ ಅದನ್ನು ಹೇಳಿ.
ಕೆಂಬಾವಿ ಪುರಸಭೆ ಸದಸ್ಯ, ಕಾಂಗ್ರೆಸ್ ಯುವ ಮುಖಂಡ. ನಾನು ಹರನಾರಾಯಣ ಸ್ವಾಮಿ ಇದೆಲ್ಲ ನೋಡಿದಾಗ ನನಗೆ ಸ್ವಲ್ಪ ಬೇಜಾರು ಅನಿಸ್ತು ನನಗೆ. ನಾನು ದೂರವಾಣಿ ಮೂಲಕ ಸಾಹೇಬ್ರ ರಿಕ್ವೆಸ್ಟ್ ಮಾಡಿದೆ, ನೀವೆಲ್ಲರನ್ನ,
ಹಾರ್ನಳ್ಳಿಯವರು
ಹಾರನಹಳ್ಳಿ
ಅಶೋಕ ಹರನಾಳಿ ಸಾಹೇಬ್ರಿಗೆ ಎಲ್ಲ ಸಮಾಜದ ಎಲ್ಲ ಎಲ್ಲರನ್ನೂ ಒಗ್ಗೂಡಿಸಿ ತೊಗೊಂಡು ಹೋಗ್ಬೇಕು, ಆ ಕಾರ್ಯಕ್ರಮ ಹಿಂಗಾದ್ರೆ ಚಲೋ ಆಗ್ತದೆ ಸರ್, ಹಿಂಗೆ ಮಾಡ್ರಿ ಅಂತ ಹೇಳಿದಾಗ ಅವ್ರು ಅದಕ್ಕೆ ಸ್ಪಂದನೆ ಕೊಡಲಿಲ್ಲ. ಇಲ್ಲ, ನಿಮ್ಮ ಪರ್ಮಿಷನ್ ಬೇಕಲ್ಲ ನಾ ಮಾಡಲಿಕ್ಕೆ. ನಾ ಅವ್ರಿಗೆ ರಿಕ್ವೆಸ್ಟ್, ನಾ ಮೂರು ಸತಿ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡಿದೆ ಸರ್, ಅವ್ರು ಯಾವುದಕ್ಕೂ ಸ್ಪಂದನೆ ಕೊಡಲಿಲ್ಲ. ನೀವೇನು ಮಾಡ್ಕೋತಿರೋ ಮಾಡ್ಕೋರಿ, ಏನು ಮಾಡ್ತಿರೋ ಮಾಡಿರಿ, ಈ ರೀತಿಯಾಗಿ ಅವ್ರು ಮಾತಾಡಿದರು. ಸಮಾಜವನ್ನು ಒಟ್ಟಾಗಿ ತೊಗೊಂಡು ಹೋರಿ ಅಂತ ಅವ್ರಿಗೆ ನಾ ಮೂರು ಸತಿ ಹೇಳಿದೆ. ಮೇಲಾಗಿ ನಾನು ಹಂಗೆ ಅನ್ಬಾರ್ದು, ಉತ್ತರಾದಿ ಮಠದವ. ಆದ್ರೆ ಉತ್ತರಾದಿ ಮಠ, ಇದು ಶೃಂಗೇರಿ ಮಠ, ಕಣ್ವ ಮಠ ಇವೆಲ್ಲವನ್ನ ಬಿಟ್ಟು ಬ್ರಾಹ್ಮಣ ಸಮಾಜ ಒಂದೇ. ಈ ಒಂದು ಸಂದೇಶ ನೀವು ಕೊಡ್ಬೇಕಂತ ಹೇಳಿ ನಾ ಹಾರಹಳ್ಳಿ ಸಾಹೇಬರಿಗೆ ಎಷ್ಟು ವಿನಯಪೂರ್ವಕವಾಗಿ ಹೇಳಿದ್ರು ಕೂಡ ಅವ್ರು ಇದನ್ನ ವಿರೋಧಿಸಿದರು.
ನನಗೆ
ಅದಕ್ಕೆ ನಾ ಇದು ಈ ಕಾರ್ಯಕ್ರಮವನ್ನು, ಈ ಕಾರ್ಯಕ್ರಮಕ್ಕೆ ಬಹಿಷ್ಕಾರ ಅಲ್ಲ, ಆದ್ರೆ ಅಶೋಕ್ ಹರನಾಳಿ ಅವರ ಇದೇನದ ನಿಯತ್ತು, ಅವರ ನಡೆ
ಅಟಿಟ್ಯೂಡ್ ಅವ್ರ ನಡೆ.
ನಡೆ
ಅದು ಸ ಚೆನ್ನಾಗಿಲ್ಲ. ಇದು ಒಂದೇ ಹೇಳ್ಬೇಕು.
ನಿಮ್ಮ ಜೊತೆ ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ನನಗೆ ಟೈಮ್ ಇಲ್ಲ ಅಂತಂದ್ರು ಅಂತ.
ಈಗ ಈಗ ಇಲ್ಲ, ಈಗ ನೀವು ಸ್ವಯಂ ಪ್ರೇರಿತವಾಗಿ ಹೋಗ್ತಿರೋ ಇಲ್ಲೋ?
ಸ್ವಯಂ
ಈಗ ನೀವು ಹೇಳಿದ್ರಿ, ಈಗ ವ್ಯಕ್ತಿ ಬಗ್ಗೆ ಇರೋದು ನಿಮ್ದು ಅಪಸ್ವರ, ಉದ್ದೇಶದ ಬಗ್ಗೆ ಅಲ್ವಾ? ಅದು ಉದ್ದೇಶದ ಬಗ್ಗೆ ಅಲ್ಲ.
ಸಮ ಅಲ್ಲಲ್ಲಿ ಸಮಾವೇಶಕ್ಕೆ ನಮಗೆ ಆಮಂತ್ರಣ ಇಲ್ಲ, ಯಾಕೆ ಹೋಗೋದು ನಾವು?
ಅಲ್ಲಲ್ಲ, ಇದು ಕಾರ್ಯಕ್ರಮಕ್ಕೆ ನಾವು ಇದು ಮಾಡ್ಬೇಕಲ್ರಿ, ಕಾರ್ಯಕ್ರಮ
ಅಲ್ಲ, ನೀವು ಹೋಗೋದಿಲ್ಲ ಅಲ್ಲ,
ಹೋಗೋದಲ್ಲ.
ಹೋಗೋದು.
ಖಂಡಿಸಲ್ಲ ಅಂತ
ಅಲ್ಲ, ಅವರು ಅದು ಕೇಳಿ ನಾನು ಮಾತಾಡ್ತೀನಿ.
ಅವ್ರ ಅವರ ಅವ್ರ ಮಾತು
ಅಂತ ಕೆಲಸ ಮಾಡ್ತಾರೆ.
ಅದೇನು ಇಬ್ಬರೇ ಅವ್ರ ಅವ್ರೇನು ಕಾರ್ಯಕ್ರಮಕ್ಕೆ ಹೋಗೋದಿಲ್ಲ, ಸ್ಪಷ್ಟವಾಗಿ ಹೋಗೋದಿಲ್ಲ.
ಆಯ್ತು, ಈಗ ಕಾರ್ಯಕ್ರಮಕ್ಕೆ ಹೋಗ್ತಿರೋ ಇಲ್ಲ ನೀವು?
ನಾವು ಶುಕ್ಲ ಯಜುರ್ವೇದಿಗಳು,
ಆದರೆ ಅವ್ರು ಏನು ಮಾಡ್ತಾ ಇದ್ದಾರೆ, ಈ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯನ್ನು ಇಟ್ಕೊಂಡು ತಾವು ರಾಜಕೀಯ ಮಾಡ್ತಾ ಇದ್ದಾರೆ. ಓಪನ್ ಆಗಿ ಹೇಳೋದಾದ್ರೆ ಇದು ಸ್ಪಷ್ಟ. ರಾಜಕೀಯ ಮಾಡದಿದ್ರೆ ಬೇರೆ ಇದು ಇದಿದೆ. ಅದಕ್ಕೆ ರಾಜಕೀಯ ಮಾಡೋದಾದ್ರೆ ರಾಜಕೀಯ ಮಾಡಿ, ನಾವು ರಾಜಕೀಯ ಮಾಡ್ತೀವಿ, ಆಲ್ಗೂರು ಸರ್ ರಾಜಕೀಯ ಮಾಡ್ತಾರೆ, ಅದಕ್ಕೆ ಬೇರೆ ವೇದಿಕೆ ಇದೆ. ಆದರೆ ಇದು ಬ್ರಾಹ್ಮಣ ಮಹಾಸಭಾವನ್ನು ಇಟ್ಕೊಂಡು ನೀವು ರಾಜಕೀಯ ಮಾಡ್ತೀರಲ್ಲ, ಇದು ಶುದ್ಧ ತಪ್ಪು.
ನಾವು ಶುಕ್
ಒಂದೇ ಒಂದು ಮಠ, ಅದು ಕಣ್ವ ಮಠ. ಇಡೀ ನಮ್ಮ ಭಾರತ ದೇಶದೊಳಗೆ ಒಂದೇ ಮಠ ಕಣ್ವ ಮಠ.
ಅದು ಇದು ಸುರಪುರ ತಾಲೂಕಿನಲ್ಲಿ, ಸುರಪುರ ತಾಲೂಕಿನಲ್ಲಿ A K B M S ಅವರು ಯಾವ ರೀತಿ ಮೀಟಿಂಗ್ ಮಾಡ್ತಾ ಇದ್ದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಅಂದರೆ, ಪ್ರತಿಯೊಂದು ಊರಿನಿಂದ ಎರಡೆರಡು ಬಸ್ಸು, ಮೂರು ಮೂರು ಬಸ್ಸು, ಕೋಲಾರ ಜಿಲ್ಲೆ ಕೋಲಾರ ಜಿಲ್ಲೆಯಿಂದ ಇಪ್ಪತ್ತೈದು ಬಸ್ ಮಾಡಿದ್ದಾರೆ.
ಅಂತ ಕಣ್ವ ಮಠ ತಾವು ಬಿಟ್ಟು ಕೊಡ್ತಾ ಇದ್ದಾರೆ
ಇಪ್ಪತ್ತೈದು ಬಸ್. ರಾಜಕೀಯ ಪಕ್ಷ ಅಲ್ಲ ನಮ್ಮದು, ಇದು ಬ್ರಾಹ್ಮಣ ಸಂಘಟನೆ, ಬ್ರಾಹ್ಮಣ ಸಮಾಜದ ಸಂಘಟನೆ ಇದು.
ಜನ ಬರಲಿ ಅಂತ.
ಇಪ್ಪತ್ತೈದು ಬಸ್ ನನ್ನ ಕಡೆ ಮೆಸೇಜ್ ಹಾಕ್ತೀನಿ ಬೇಕಾದ್ರೆ ನಾನು.
ಊಟ ಉಪಚಾರ ಎಲ್ಲ ವ್ಯವಸ್ಥೆ.
ಇಪ್ಪತ್ತೈದು ಇಪ್ಪತ್ತೈದು ಬಸ್ಸುಗಳನ್ನು ಕೋಲಾರದಿಂದ ಬುಕ್ ಮಾಡಿದ್ದಾರೆ. ನಾವು ಇಲೆಕ್ಷನ್ ನಿಂತಿರ್ತೀವ, ಇಲೆಕ್ಷನ್ ಮುಂದೆ ಏಪ್ರಿಲ್ ಹದಿಮೂರು ಅವಾಗ ನೋಡೋಣಂತೆ, ಅವ್ರು ಆರಿಸ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡೋಣ, ಆ ವಿಷಯ ಬೇರೆ. ಅವರು ತಮ್ಮ ಸ್ವಾರ್ಥಕ್ಕಾಗಿ ಸಂಘಟನೆಯನ್ನು ಬೆಳೆಸ್ಕೊಳ್ತಾ ಇದ್ದಾರೆ, ಇದು ಸ್ಪಷ್ಟಪಡಿಸ್ತೀವಿ ನಾವು.
ಸರ್, ನೀವು ಕಂಡುಕೊಂಡಂಗೆ ಇದ್ರ ಹಿಂದಿನ ರಾಜಕಾರಣ ಯಾರು ಏನು ಅನ್ನೋದು?
ರಾಜಕಾರಣ ನಮ್ಗೆ ಗೊತ್ತಿಲ್ಲ.
ರಾಜಕಾರಣ ಇಲ್ಲ,
ನಮ್ಮ ನಮ್ಮ ಸಮುದಾಯಕ್ಕೆ ಶುಕ್ಲ ಯಜುರ್ವೇದಿಗಳಿಗೆ ಅಗೌರವ ಆಗ್ಯದ, ನಮ್ಮನ್ನು ಕಡೆಗಣಿಸಿದ್ದಾರೆ, ಅದಕ್ಕೆ ನಮ್ಮ ವಿರೋಧ ಇದು ವಿರೋಧ.
ನಾವು ಅದಕ್ಕೆ ನಾವು
ಸರ್ ಫಸ್ಟು
ಈಗ ಈಗ ಸರ್.
ರಾಜಕೀಯ ರಾಜಕೀಯ ವೇದಿಕೆ ಮತ್ತು ಬೇರೆ ಇದು.
ಹ್ಞೂ
ಬ್ರಾಹ್ಮಣ ಸಮಾಜವನ್ನು ರಾಜಕೀಯವಾಗಿ ಇದರಲ್ಲಿ ಮಿಕ್ಸ್ ಮಾಡಬಾರ್ದು. ಅವರು ಅವರು ಹಿರಿಯರು, ವಕೀಲರು, ಖ್ಯಾತ ವಕೀಲರು, ಈ ರೀತಿ ಮಾಡೋದು ಸರಿಯಲ್ಲ.
ಎ ಜಿ ಇದ್ದವರು.
ಸರ್ ಇನ್ನೊಂದು ಸರ್, ಅಧ್ಯಕ್ಷ ಆದ ತಕ್ಷಣನೇ ಫಸ್ಟ್ ನಿರ್ಧಾರ ತಗೊಂಡಿರೋದು ಒಂದು ವರ್ಷ ಹಿಂದ್ಗಡೆ ಕಣ್ವರ ನಡೆ ಶೃಂಗೇರಿ ಕಡೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಶೃಂಗೇರಿ ಕರ್ಕೊಂಡು ಹೋದ್ರು ಸರ್ ಕಣ್ವ ಶಾಖದವ್ರು ಎಲ್ಲರೂ. ಅದು ಸ್ಪಷ್ಟವಾಗಿ ಹೇಳಿದ್ರು ಅವರು, ಕಣ್ವರ ನಡೆ ಶೃಂಗೇರಿ ಕಡೆ ಅಂತ ಹೇಳಿದ್ರೆ ನಮ್ಮ ಮಠಕ್ಕೆ ಇದು ಗೌರವನ ಅಗೌರವನ ಇದು ಸರ್? ಭಕ್ತರು ಸರ್, ಯಾವುದೇ ಇರಲಿ, ದೇವ್ರಂತಂದ್ರೆ ಎಲ್ಲರೂ ಕೈ ಮುಗಿರಿ, ಬ್ಯಾಡ ಅಂತಂದಿಲ್ಲ, ಅಲ್ಲಿ ನಾವು ಭೇದ ಭಾವ ಮಾಡಲ್ಲ. ಆದರೆ ಕಣ್ವರ ನಡೆ ಶೃಂಗೇರಿ ಕಡೆ ಅಂತಂದ್ರೆ ಅರ್ಥ ಇದು. ಆಮೇಲೆ ಹೇಳ್ತಾವ್ರೆ, ನಮ್ಮ ಶೃಂಗೇರಿ ಗುರುಗಳ ಆಜ್ಞೆ ಆದ್ಮೇಲೆ ಮುಗೀತು, ಯಾವ ಗುರುಗಳಿಗೆ ನಾವು ಆಮಂತ್ರಣ ಕೊಡೋದಿಲ್ಲ ಅಂತ ಹೇಳ್ತಾರೆ. ಆದರೆ ದಿವಸ ಸ್ಟೇಟಸ್ ಹಾಕ್ತಾರೆ, ದಿವಸ ವಿಡಿಯೋ ಮಾಡ್ತಾರೆ, ಎಲ್ಲ ಗುರುಗಳಿಗೆ ಪತ್ರಿಕೆ ಕೊಡ್ತಾ ಇದ್ದಾರೆ. ನಮ್ಮ ಗುರುಗಳಿಗೆ ಯಾಕೆ ಕೊಟ್ಟಿಲ್ಲ? ನಮ್ಮ ಗುರುಗಳು ಅಂದ್ಕೊಳ್ಳೆ ಬರ್ಬೋದು, ಅವ್ರು ಬರ್ಬೋದು, ಅವ್ರು ಹೋಗ್ಬೋದು ಅಂತ ಹೇಳ್ತಾರೆ. ಇದು ಯಾವ ನ್ಯಾಯ ಇದು?
ಮತ್ತು ಸಾಮಾನ್ಯವಾಗಿ ಶುಕ್ಲ ಕಾರ್ಯಕ್ರಮ ಮಾಡಲಿಕ್ಕೆ ಅವ್ರಿಗೆ ಅಧಿಕಾರ ಕೊಟ್ಟವ್ರು
ಹೌದು,
ಅಧಿಕಾರ
ಯಾರು?
ಕೊಟ್ಟವ್ರು ಯಾರು?
ನಮ್ಮ ಸ್ವಾಮಿಗಳಿದ್ದಾರೆ. ಅದಕ್ಕೆ ಶೃಂಗೇರಿ ಒಳಗೆ ಮಾಡ್ತೀವಿ, ಬೆಂಗಳೂರೊಳಗೆ ಮಾಡ್ತೀವಿ. ಶುಕ್ರ ಯಜುರ್ವೇದಿಗಳ ಪರವಾಗಿ ಅಡ್ವೊಕೇಟ್ ಮಾಡಲಿಕ್ಕೆ ಇವ್ರಿಗೆ ಯಾರು ಪರ್ಮಿಷನ್ ಕೊಟ್ಟರು?
ಶುಕ್ಲ ಯಜುರ್ವೇದ ಕಾರ್ಯಕ್ರಮ ಮಾಡುವ ಹೊತ್ತಿನಲ್ಲಿ ನಮ್ಮ ಗುರುಗಳನ್ನು ಬಿಟ್ಟು ಕಾರ್ಯಕ್ರಮ ಮಾಡ್ ಮಾಡ್ತಾರೆ.
ಸಂಬಂಧ ಇಲ್ಲ ಅವರು. ಹಾಂ, ಬಿಟ್ಟು ಮಾಡ್ತಾರೆ ಉದ್ದೇಶಪೂರ್ವ ಉದ್ದೇಶಪೂರ್ವಕವಾಗಿ.
ಅಂದ್ರೆ ದೇಶದಲ್ಲಿ ಒಂದೇ ಮಠ, ಒಂದೇ ಶುಕ್ಲ ಯಜುರ್ವೇದ ಮಠ. ಆ ಗುರುಗಳನ್ನು ಬಿಟ್ಟು ಅವ್ರನ್ನ ಬಿಟ್ಟು ಅವ್ರನ್ನ ಬಿಟ್ಟಲೆ ನಮ್ಮ ಯಾವ ಒಂದು ಸಣ್ಣ ಕಾರ್ಯಕ್ರಮ ಮಾಡೋದಿಲ್ಲ ಶುಕ್ಲ ಯಜುರ್ವೇದಿಗಳು. ಅವ್ರನ್ನ ಕಾರ್ಯಕ್ರಮನ ಇವ್ರಿಗೆ ಮಾಡಲಿಕ್ಕೆ ಅಧಿಕಾರ ಯಾರು ಕೊಟ್ಟರು? ಇದು ಒಂದು ದೊಡ್ಡದವ್ರ ತಪ್ಪು.
ಮತ್ತು ವಿಜಯಪುರ ಮಠಕ್ಕೆ ನಾವು
ನಮ್ಮ ಗುರುಗಳು ಆಹ್ವಾನ ಮಾಡಿ, ನಮ್ಮ ಸಮಾಜವನ್ನು ಆಹ್ವಾನ ಮಾಡಿ ಕ ಕಾರ್ಯಕ್ರಮ ಮಾಡಿದ್ರೆ ಒಂದು ಒಂದು ಗೌರವ ಇತ್ತು.
ಯಾಕೆ ಕರೆದಿಲ್ಲ ಸರ್ ತಮಗೆ?
ಯಾರು ನಮ್ಗೆ ಪರಿಚಯನೇ ಇಲ್ಲ, ಅವ್ರು ದ್ವೇಷ ಯಾಕೆ ಬರ್ತದೆ?
ಇಲ್ಲ ಇಲ್ಲ, ಯಾಕೆ ಕರೆದಿಲ್ಲ ಅಂತ.
ಅದಕ್ಕೆ ಅವ್ರಿಗೆ ಕೇಳ್ಬೇಕಿದೆ ನೀವು, ಅವ್ರನ್ನ ಕೇಳ್ಬೇಕು, ನಮಗಲ್ಲ,
ಅವ್ರನ್ನ ಕೇಳ್ಬೇಕು. ನೀವು ಯಾಕೆ ನಾವು ಯಾಕೆ ನಾವು ಅನೇಕ ಬಾರಿ ಮನವಿ ಮಾಡಿದ್ರು ಸಹಿತ ಪತ್ರದ ಮುಖಾಂತರ ಅವ್ರಿಗೆ ಕೇಳಿವಿ, ನೀವು ನಮ್ಮ ಗುರುಗಳ ಹೆಸರು ಹಾಕಬೇಕು, ಫೋಟೋ ಹಾಕಬೇಕು, ನಮ್ಮ ಶುಕ್ರವಾರ ಸಂಖ್ಯೆ ಹೆಚ್ಚಿದೆ ಅಂತ ಹೇಳಿದ್ರು ಸಹಿತ ಅವರು ಅದಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ.
ಅವ್ರಿಗೆ ಕೇಳ್ಬೇಕು.
ಸಣ್ಣ ಮಠ ಅಂತ.
ಹಾಂ, ಸಣ್ಣ ಮಠ ಅಂತ ಅವ್ರ ಕಲ್ಪನೆ.
ಸಣ್ಣ ಮಠ.
ನಿನ್ನೆ
ಅವ್ರು ಹಂಗೆ ತಿಳ್ಕೊಂಡಾರ ಸರ್, ಅವ್ರು ಹಂಗೆ ತಿಳ್ಕೊಂಡಾರ.
ನಿನ್ನೆ ನಿನ್ನೆ ಕೂಡ
ಅವರಂದಿದ್ದು ಶಬ್ದ ನಿಮ್ಮ ಸಣ್ಣ ಮಠ ಅಂತ.
ನಿನ್ನೆ ಪತ್ರಿಕಾ ಅವರು ಮೊನ್ನೆ ದಿವಸ ಪತ್ರಿಕಾಗೋಷ್ಠಿಯಲ್ಲಿ ಶುಕ್ಲ ಯಜುರ್ವೇದಿಗಳ ಸಂಘಟನೆ ಸಲುವಾಗಿ ನಾನು ಶುಕ್ಲ ಯಜುರ್ವೇದಿಗಳ ಕಾರ್ಯಕ್ರಮವನ್ನು ಶೃಂಗೇರಿಯಲ್ಲಿ ಏರ್ಪಾಡು ಮಾಡಿದ್ದೇನೆ ಅಂತ ಹೇಳಿದ್ರು. ಶುಕ್ಲ ಯಜುರ್ವೇದಿಗಳಿಗೆ ಮೂಲ ಮಠ ಯಾವುದು? ಕಣ್ವ ಮಠ.
ಕಣ್ವ ಮಠ.
ಶುಕ್ಲ ಯಜುರ್ವೇದಿಗಳಿಗೆ ನಮ್ಮ ಗುರುಗಳು ಯಾರು? ಯಾಜ್ಞವಲ್ಕ್ಯರು, ಆಮೇಲೆ ಪ್ರಸ್ತುತ ಪೀಠಾಧಿಪತಿಗಳು. ನೀವು ಶುಕ್ಲ ಯಜುರ್ವೇದಿಗಳ ಸಂಘಟನೆ ಸಲುವಾಗಿ ನಾನು ಕಾರ್ಯಕ್ರಮವನ್ನು ಶೃಂಗೇರಿಯಲ್ಲಿ ಏರ್ಪಾಡು ಮಾಡಿದ್ದೇನೆ. ಸರಿ, ನೀವು ಶೃಂಗೇರಿಯಲ್ಲಿ ಏರ್ಪಾಡು ಮಾಡಿ, ನಮ್ದು ಅಬ್ಜೆಕ್ಷನ್ ಇಲ್ಲ. ಆದರೆ ನೀವು ಶುಕ್ಲ ಯಜುರ್ವೇದಿಗಳ ಶಾಖಾ ಗುರುಗಳನ್ನು ಕರಿಬೇಕೋ ಕರಿಬಾರ್ದು? ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಬೇಕೋ ಮಾಡಬಾರ್ದು? ನೀವು ಶುಕ್ಲ ಯಜುರ್ವೇದ ಶಾಖೆಯ ಗುರುಗಳನ್ನು ಆಹ್ವಾನ ಮಾಡೋದಿಲ್ಲ, ನೀವು ಶುಕ್ಲ ಯಜುರ್ವೇದಿಗಳ ಸಮ್ಮೇಳನ ಶೃಂಗೇರಿಯಲ್ಲಿ ಮಾಡ್ತೀರಿ. ಇವಾಗ ನಾನು ಹೇಳ್ತೇನೆ, ನೀವು ಶೃಂಗೇರಿ ಮಠದವರು, ಹಾಂ, ನಿಮ್ಮ ಕಾರ್ಯಕ್ರಮವನ್ನು ನೀವು ನಿಮ್ಮ ಸಂಘಟನೆ ಸಲುವಾಗಿ ಅಷ್ಟಮಠದಲ್ಲಿ ಮಾಡಿ, ಉಡುಪಿಯಲ್ಲಿ ನಿಮ್ಮ ಗುರುಗಳನ್ನು ಆಹ್ವಾನ ಮಾಡಬೇಡಿ.
ಮಾಡ್ತೀರಾ?
ಇದು ಸಾಧ್ಯನಾ?
ಪತ್ರ ಬರ್ತೀವಿ ನಾವು. ಇದು ಬರೀ ಓರಲ್ ಅಲ್ಲ, ಪುಟ್ ಇನ್ ರೈಟಿಂಗ್ ಪುಟ್ ಇನ್ ರೈಟಿಂಗ್.
ನೋಡಿ, ನೀವು ಒಂದು ಈಗ ಒಂದೇ ಒಂದೇ ನಿಮಿಷ ನಾನು ಮುಗಿಸ್ತೀನಿ. ಬ್ರಾಹ್ಮಣ ಸಮಾಜದ ನೀವು ಅಧ್ಯಕ್ಷರಾದ ಮೇಲೆ ನೀವು ಬ್ರಾಹ್ಮಣ ಸಮಾಜದ ಒಳಪಂಗಡಗಳ ಬಗ್ಗೆ ಯಾವ ಮಾತನಾಡಬಾರದು. ನೀವು ಎಲ್ಲ ಮಠಾಧೀಶರು ಅಷ್ಟೇ. ನಿಮಗೆ ಇವತ್ತು ಮಧ್ವಾಚಾರ್ಯರಲ್ಲಿ, ಶಂಕರಾಚಾರ್ಯರಲ್ಲಿ ಎಲ್ಲ ಮಠಾಧೀಶರುಗಳು ಸಹೋದರರಾಗಿದ್ದಾರೆ. ನಾವು ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಎಲ್ಲ ಬ್ರಾಹ್ಮಣರು, ನಾವೆಲ್ಲರೂ ಬ್ರಾಹ್ಮಣ್ಸ್ ಅಂತಿದ್ದೇವೆ. ನಮ್ಮಲ್ಲಿ ತಾರತಮ್ಯಗಳಿಲ್ಲ, ಭೇದ ಭಾವಗಳಿಲ್ಲ. ಇವರು ಆ ಭೇದ ಭಾವಗಳನ್ನು ಯಾಕೆ ಕ್ರಿಯೇಟ್ ಮಾಡ್ತಾ ಇದ್ದಾರೆ?
ಇಲ್ಲ, ಈಗ ನೀವು ಹೇಳಿದ ಅರ್ಥ ಆಯ್ತು. ಈಗ ನಿಮ್ಮ ಜನರಿಗೆ, ನಿಮ್ಮ ಮಠದ ಅನುಯಾಯಿಗಳಿಗೆ ನಿಮ್ಮ ಸಂದೇಶ ಏನು? ನಾಳೆ ಹೋಗಬೇಕು, ಹೋಗಬಾರ್ದು?
ಹೋಗೋದಿಲ್ಲ.
ಹೋಗಬಾರ್ದು.
ಮನವಿ ಅಲ್ರಿ, ಗುರುಗಳ ಆಜ್ಞೆ, ಗುರುಗಳ ಸ್ವಾಮಿಗಳೇ ಆಜ್ಞೆ ಮಾಡಿದ್ದಾರೆ.
ಬಿಟ್ಟು ಹೋದ್ರೆ ಏನು ಅವ್ರನ್ನ ಬಹಿಷ್ಕಾರ ಆಗ್ತದೆ?
ಅಲ್ಲ, ಅದು ಆಮೇಲೆ ವಿಚಾರ ಮಾಡ್ತೀವಿ, ಸದ್ಯ ಕೇಳಲ್ಲ, ಅದನ್ನ ಹೇಳಂಗಿಲ್ಲ. ಅದು ಇದು ಆ ಪ್ರಸ್ತುತ ಪ್ರಶ್ನೆ ಅಲ್ಲ.
ಇವಾಗ
ನೀವು ಕರೆಕ್ಟ್ ಕೇಳಿದ್ರೆ ಬಹಿಷ್ಕಾರ.
ಬ್ರಾಹ್ಮಣ ಕೆಲವು ಮಂದಿ ಯಾರ್ಯಾರು ಅದಕ್ಕೆ ಬ್ರಾಹ್ಮಣರು
ಬುದ್ಧಿವಂತರು ಎಲ್ಲ ಜಗತ್ತು ಜಾಹೀರದ.
ಹೌದು.
ಈ ತರ ಈ ಸ್ಪಿರಿಟ್ದಿಂದ ರಾಂಗ್ ಸಿಗ್ನಲ್ ಹೋಗುದಿಲ್ಲ.
ಈ ಸಿಗ್ನಲ್ ಇದನ್ನು ತಿಳ್ಕೊಬೇಕಾದವರು ಆರ್ನಳ್ಳಿ ಸಾಹೇಬರು, ನಾವಲ್ಲ.
ಅಧ್ಯಕ್ಷರು.
ಅಧ್ಯಕ್ಷರು ತಿಳ್ಕೊಬೇಕು. ತಿಳ್ಕೊಬೇಕಾದ್ರೆ ಅವರು, ನಾವಲ್ಲ.
ಅಲ್ಲ, ಇದು ಮನೆ ಜಗಳನ ಬೀದಿ
ತಂದ ಅವರೇ ತಂದವ್ರು ಸರ್, ತಂದವರೇ ಅವರು.
ತಪ್ಪುಗಳನ್ನ ಅವಲೋಕಿಸಿದಾಗ ಸರಿಪಡಿಸ್ಕೊಳ್ಳಬೇಕಾಗಿದ್ದು ಅವ್ರ ಆದ್ಯ ಕರ್ತವ್ಯ. ಆದ್ರೆ ಸರಿಪಡಿಸ್ಕೊಂಡಿದ್ರೆ ಇಷ್ಟು ಸಮಸ್ಯೆಗಳಾಗ್ತಿತ್ತು.
ಇವಾಗ
ಅವರು ನಿರ್ಲಕ್ಷ್ಯದ ಮಾಡಿದ್ರ, ಆ ನಿರ್ಲಕ್ಷ್ಯದ ಮಾಡಿದ ಪರಿಣಾಮನೇ ಇದೆ ಅನ್ಯಾಯ ಖಂಡಿಸೋದು
ಇದಾಗಿದೆ. ನಮಗೂ ಕೂಡ ಖೇದಿದೆ, ನಮಗೂ ಕೂಡ ಖೇದಿದೆ. ನೀವು ಹೇಳಿದಾಗೆ ಬ್ರಾಹ್ಮಣ ಜನ ಬುದ್ಧಿವಂತ ಜನಾಂಗ, ಅಡಿಮನೆ ನ್ಯಾಯ ಮಾಡ್ಬೇಕಾಗಿತ್ತು ನಾವು. ಬಟ್ ನಮ್ಮವರೇ ಎದುರಿಗೆ ಬಂದಾಗ ನಾವೇನು ಮಾಡಿ ಸುಮ್ಮನೆ ಕೂತ್ರೆ ವಿಕ್ರಸ ಅಂತ ತಿಳ್ಕೊತಾರೆ.
ಸರ್, ಅವ್ರು ನೋಡ್ರಿ, ಬೇರೆ ನಮ್ಮಲ್ಲಿ ಬೇರೆ ಬೇರೆ ಮಠದವ್ರು ಕೂಡ ಸುಮ್ಮನೆ ಇದ್ದಾಗ ನಮ್ಮನ್ನು ಕರಿ ಅಂತ ಕೇಳಿದಾಗ ಅವ್ರು ಕರೀಲ್ಲ ಅಂತ ನಾವು ಪ್ರತಿಭಟನೆ ಮಾಡಿದ್ವಿ. ನಮ್ಮ ಸಮುದಾಯ ಕನ್ಯೆ ಆಗಿದ್ದಕ್ಕೆ ನಾವು ಪ್ರತಿಭಟನೆ ಮಾಡಿದ್ವಿ. ಅವ್ರು ವೈಯಕ್ತಿಕವಾಗಿ ನಮಗೇನು ಅವ್ರನ್ನ ಇವತ್ತಿಗೂ ನಾನು ನೋಡೇ ಇಲ್ಲ, ಅಂದ್ರೆ ಟಿ ವಿ ಒಳಗೆ ನೋಡಿ ಅಷ್ಟೇ.
ನಮ್ಮ ಸಮುದಾಯ ನಮ್ಮ ಸಮುದಾಯ ಅನ್ನೋದಕ್ಕಿಂತ ನಮ್ಮ ಗುರುಗಳಿಗೆ ಅಪಮಾನ ಆಗಿದೆ ಸರ್.
ಅನ್ಯಾಯ.
ಇವತ್ತು ದೇಶದಲ್ಲೆಲ್ಲ ಅಖಂಡ ಹಿಂದುತ್ವ, ಇವತ್ತು ನೀವೇ ಈ ತರ ಭೇದ ಭಾವ ಮಾಡ್ಕೊಂಡು ಹೊಂಟ್ರೆ ಇಡೀ ಇಡೀ ಉಳಿದ ಸಮುದಾಯಕ್ಕೆ ಏನ್ ಮೆಸೇಜ್ ಹೋಗುತ್ತೆ?
ಹೌದು ಸರ್, ಈ ಪ್ರ ಈ ಪ್ರಶ್ನೆಯನ್ನು ತಾವು ಹಾರ್ನಳ್ಳಿ ಸಾಹೇಬ್ರಿಗೆ ಕೇಳಬೇಕು.
ಹಾಗೆ
ನಾವು
ಅವ್ರು ಬಂದ್ರೆ ಖಂಡಿತ ಅವರಿಗೂ ಕೇಳ್ತೀವಿ.
ಎಸ್ ಎಸ್ ಹಾಂ
ನೋಡಿ,
ಕೇಳಬೇಕು ಸರ್.
ಕೇಳಬೇಕು.
ನೀವು ಕೂಡ ಪ್ರತಿಪಾದಕರೇ, ನೀವು ಕೂಡ ಬ್ರಾಹ್ಮಣ ಸಮಾಜದವರೇ ಅನ್ನೋ ಕಾರಣಕ್ಕೆ ಕೇಳಿರೋದು.
ಹೌದು ಹೌದು ಹೌದು, ನಾವು ಇದನ್ನೇ ಅವ್ರಿಗೆ ಈ ಮಾತನ್ನು ಅದನ್ನೇ ಹೇಳಿ ನೀವೆಲ್ಲರೂ ತಗೊಂಡು ಹೋಗ್ಬೇಕಂತ ಹೇಳಿ ನಾನು. ಅವ್ರಿಗೆ ಅದು ತಲೆಯಾಗ ಬರೋಲ್ದು.
ರೈಟಿಂಗ್ನೇ ಕೊಟ್ಟಿವ್ರಿ ನಾವು.
ರೈಟಿಂಗ್ನ ಕೊಟ್ಟಿವಿ ನಾವು.
ಒಂದ್ಸಲ ಅಲ್ಲ, ಅನೇಕ ಬಾರಿ ಕಳೆದ ಮೂರು ವರ್ಷಗಳಿಂದ ಅವರು ಮೇಲಿಂದ ಮೇಲಿಂದ ಆಘಾತ ಮಾಡ್ತಾ ಇದ್ದಾರೆ.
ಈಗ ಅವ್ರು ನಿಮಗೆ ಕರೆದಿಲ್ಲ ಅಂತ ನೋವು ಅದಾರೋ, ಏನ್ ನಿಮ್ಮ ಮಠದ ಸ್ವಾಮಿಗಳಿಗೆ ಇದು ಆಗ್ಯದಂತ ನೋವು ಅದ?
ಮಠಕ್ಕೆ ಅಗೌರವ
ಮಠಕ್ಕೆ
ವ್ಯಕ್ತಿಗತ
ಮಾಡಿದ್ರು ಅಂತ.
ಸ್ವಾಮಿಗಳಿಗೆ ಯಾಜ್ಞವಲ್ಕ್ಯರಿಗೆ
ನಮ್ಮ ಇಡೀ ಸಮುದಾಯಕ್ಕೆ ನೋವಾಗಿದೆ,
ಯಾ ಯಾಜ್ಞವಲ್ಕ ನಮ್ಮ
ನೋವಾಗ್ಯದ.
ಇದರಲ್ಲಿ ವ್ಯಕ್ತಿಗತ ಏನಿಲ್ಲ.
ಗುರುಗಳಿಗೆ ನೋವಾಗಿದೆ.
ನೋವಾಗಿ ಇಲ್ಲ ಇಲ್ಲ ಇಲ್ಲ
ಅದೇ ಅವ್ರ ಕಾರ್ಯಕ್ರಮ ಕರೆದಿಲ್ಲ ಕರೆದಿಲ್ಲ ಅಂತ ನೋವು.
ಇಲ್ಲ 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 ಇಲ್ಲ,
ಇಲ್ಲ
ಅದ್ರ ಬಗ್ಗೆ ನಮಗೇನು
ಅಲ್ಲ,
ಸರ್, ಈಗ ನಿಮ್ಮ ಸಮಾಜಕ್ಕೆ ಕೊಡೋ ಮೆಸೇಜ್ ಒಂದು ಭಾಗ, ಇತರೆ ಸಮಾಜಗಳಿಗೆ ಹೋಗೋ ಒಂದು ಮೆಸೇಜ್ ಬೇರೆ ಅಲ್ಲ, ಅದ್ರ ಬಗ್ಗೆ ಕೇಳಿ.
ಅನಿವಾರ್ಯವಾಗಿ ನಾವು ಬೀದಿಗೆ ಬರ್ಬೇಕಾಯ್ತು ಸರ್, ಅನಿವಾರ್ಯವಾಗಿ ಬೀದಿಗೆ ಬರ್ಬೇಕಾಯ್ತು.
ಹಾಂ.
ಎಲ್ಲಿವರೆಗೆ ಮುಚ್ಚಿಟ್ಕೊಳ್ಳೋದು ನಾವು? ಎಲ್ಲಿವರೆಗೆ ತಾಳ್ಮೆ ಅಂದ್ರೆ ಹಾಂ ನಡೀತಾ ಇದೆ.
ಕಳೆದ ಮೂರು ವರ್ಷಗಳಿಂದ ನಾವು ನೋಡ್ತಾ ಇದ್ವಿ. ಮೂರು ವರ್ಷದ ಮೂರನೇ ಸಲ ನಮಗೆ ಅಪಮಾನ ಮಾಡ್ತಾ ಇರೋದು ಅವರು.
ಅವ್ರದ್ದು ಮಲ ಅವರ ಮಲ ಅವರ ಮಲತಾಯಿ ಧೋರಣೆ ನಡೆದು ನಿರಂತರವಾಗಿ ನಡೆದಿದೆ. ನಾವು ಅದನ್ನು ಕೊನೆಗೆ ಬರ್ದೀವಿ ನೋಡ್ರಿ.
ಅಲ್ಲ, A K B M S ಈ ಸಂಸ್ಥೆಗೆ ಹೋಗಿ ನೋಡಿದಾಗ ಭಾಳ ವಿಚಿತ್ರ ಅನಿಸ್ತದೆ. ಆ್ಯಕ್ಚುಲಿ ಇವರ ಅಧ್ಯಕ್ಷ ಟೆನ್ಯೂರ್ ಮುಗಿದು ಭಾಳ ದಿವಸ ಆಯ್ತು, ಮುಗಿದು ಭಾಳ ದಿವಸ ಆಯ್ತು ರೀ.
ಪೀರಿಯಡ್ ಮುಗಿದೋಗ್ಬಿಟ್ಟದ ಅವ್ರದ್ದು, ಮಾಡೇಬಾರ್ದು ಅವರು.
ಅವರು ಅವ್ರ ಹತ್ರ ಏನದ್ರಿ, ಎಲ್ಲ ಅವ್ರ ಬಲ್ಲಿ ಎಲ್ಲ ಬಲಗಳು ಅವೆಲ್ಲನೂ ದುರುಪಯೋಗ ಮಾಡಿಕೊಂಡು ಅಧ್ಯಕ್ಷರಾಗಿ ಮುಂದುವರಿತಾ ಇದ್ದಾರೆ ಇನ್ನೂ. ನಿಮ್ಮ ನಿಮ್ಮ ಇಲ್ಲ
ಡಿಸೆಂಬರ್ ಹದಿನೆಂಟಕ್ಕೆ ಅವ್ರ ಪೀರಿಯಡ್ ಮುಗೀತು. ಎಲ್ಲ ತ್ರಿಮತಸ್ಥರೆಲ್ಲ ಒಂದೇ ಇದ್ದೀವಿ, ಯಾವ ಭೇದ ಭಾವ ನಮ್ಮ ಹತ್ರ ಇಲ್ಲ, ಎಲ್ಲ ಕಾರ್ಯಕ್ರಮ ಕೂಡೇ ಮಾಡ್ತೀವಿ. ಈ ಕಾರಣಕ್ಕೆ ನಾವು ಸ್ವಲ್ಪ ಸಿಟ್ಟು ನಿಂದಿರುವಂಥ ಅನಿವಾರ್ಯ ಪ್ರಸಂಗ ಬಂತು. ಇದಕ್ಕೆ ನಮಗೂ ಖೇದ ಅದ, ಬಟ್ ಅನಿವಾರ್ಯ ಅದ. ಅವ್ರು ಮಾಡಿದ್ದ ಒಂದು ದುರುದ್ದೇಶ ಏನದಲ್ಲ, ಅದನ್ನು ನಾವು ಖಂಡಿಸ್ತೀವಿ.
ಪರ್ಯಾಯ ಮಾರ್ಗ ಸರ್.
ಪರ್ಯಾಯ ಹೋಗಂಗಿಲ್ಲ ಅಷ್ಟೇ, ನಾವು ಮತ್ತೆ ನೋಡಿ ಸ್ಟೇ ತಂದೀವಿ. ಅವರು ಸ್ಟೇ ಅದನ್ನು ಬೀಯಿಂಗ್ ಎ ಜಿ ಅವರು ಅದನ್ನು ಮಾನ್ಯ ಮಾಡಿ ತಿಳ್ಕೊಂಡ್ರೆ ಸರಿ. ಇದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ, ಅದು it will proceed, ತಮಗೆಲ್ಲ ಗೊತ್ತೇ ಇದೆ.
ಈಗ ಆಲ್ರೆಡಿ
ಅಲ್ಲ, ಅವ್ರು ಏನಾದರೂ ಮಾಡ್ಬೋದು ಸರ್.
ಮಾಡ
ನಾವು ಮತ್ತು ರಾಜಕೀಯ ಇಲಾಖೆಗಳಿಗೂ ಅವರೆಲ್ಲರಿಗೂ ನಾವು ಕಳಿಸಿದ್ದೀವಿ. ಈ ಥರ ಏನಾದರೂ ಸ್ಟೇ ಬಂದಿದೆ, ತಾವೇನಾದರೂ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ಕೋರ್ಟ್ ನಿಂದನೆ ಆಗ್ತದೆ, ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ.
ಓಂ
ಸೊ ಈ ಒಂದು ಕಾರಣಕ್ಕಾಗಿ ಇದನ್ನು ವಿಚಾರ ತಮ್ಮ ವಿವೇಚನೆ ಬಿಟ್ಟಿರ್ಬೇಕಂತ ನಾವೆಲ್ಲ ಜನಪ್ರತಿನಿಧಿಗಳಿಗೂ ಮತ್ತು ಸಂಬಂಧಪಟ್ಟ ಪೊಲೀಸ್ ಇಲಾಖೆಗಳಿಗೂ ಅವ್ರಿಗೆ ಆಲ್ರೆಡಿ ನಾವು ನಮ್ಮ ಕೋರ್ಟ್ ಮುಖಾಂತರ ರವಾನಿಸಿದ್ದೀವಿ. ಮೋರೆವರ್ ಪೊಲೀಸ್ ಪ್ರೊಟೆಕ್ಷನ್ ಕೂಡ ಕೋರ್ಟ್ ಮುಖಾಂತರ ನಾವು ತಗೊಂಡಿದ್ದೀವಿ. ಆ ಏನು ಮುಂದೆ ಕಾನೂನು ಪ್ರಕ್ರಿಯೆಗಳಿರ್ತಾವೆ, ಆ ಕಾರ್ಯಕ್ರಮವನ್ನು ಹೆಂಗೆ ಸ್ಥಗಿತಗೊಳಿಸಬೇಕು ಅನ್ನೋ ಒಂದು ವಿಚಾರಕ್ಕೆ ಏನಿದೆ ಆ ಪ್ರಕಾರ ಕಾನೂನು ಪ್ರಕಾರವಾಗಿ ಏನಪ್ಪ ಅಂದ್ರೆ ಅದು ನಾವು ಒಂದು ಸ್ಟೆಪ್ಸ್ ತಗೋತೀವಿ.
ಕಂಟೆಂಪ್ಟ್ ಆಫ್ ಕೋರ್ಟ್ ಆದರೂ ಕೂಡ ನಾ ಕಾರ್ಯಕ್ರಮ ಮಾಡ್ತೀನಿ ಅಂದ್ರೆ ಅದು ಅವ್ರಿಗೆ ಬಿಟ್ಟ ವಿಷಯ. ಅವ್ರು ವಕೀಲರು, ದೊಡ್ಡ ವಕೀಲರು, ಅವರು ದೊಡ್ಡ ವಕೀಲರು.
ಸಮಾಜಕ್ಕೆ ತಪ್ಪು ಸಂದೇಶ ಕೊಟ್ಟಂಗೆ ಆಗ್ತದೆ ಅಷ್ಟೇ ಅದು.
ಅದು ಸಾಮಾನ್ಯನಾಗಿ ಯಾವುದಾದ್ರೂ ಸ್ಟೇಟ್ ಅಂದ್ರೆ ಅದು ಮಾಡಬಾರ್ದಪ್ಪ ಅಂತ ನಾವು ಬಿಟ್ಟು ಬಿಡ್ತೀವಿ.
ಕಾನೂನಿಗೆ ಎಲ್ಲರಿಗೂ ಗೌರವ ಕೊಡಬೇಕಾಗಿದ್ದು ನಾಗರಿಕರ ಕರ್ತವ್ಯ.
ಆದ್ರೆ ಅವರು ಕಾನೂನಿಗೆ, ಅವರು ನಿಜವಾದ ಕಾನೂನು ಸಲಹೆಗಾರರ ಸ್ಟೇ ಅದ, ನಾ ಈ ಕಾರ್ಯಕ್ರಮ ಮಾಡಬಾರ್ದು ಅಂತ ಅವರಲ್ಲಿ.